ನೀವು ಜಗತ್ತಿನ ಭೂಪಟ ನೋಡಿದರೆ ಚೀನಾ ಮತ್ತು ಜಪಾನ್ಗೆ ಅತ್ಯಂತ ಹೆಚ್ಚು ಹತ್ತಿರದಲ್ಲಿರುವ, ನೇರವಾದ ನೀರಿನ ಹಾದಿಯಲ್ಲಿರುವ ಅಮೆರಿಕದ ಭಾಗ ಅಂತಂದರೆ ಕ್ಯಾಲಿಫೋರ್ನಿಯಾ. ನನಗೆ ಆ ಬೆಂಕಿ ಬಿದ್ದ ಮೇಲೆ ನಾವು ಕಟ್ಟಿಗೆ ಮನೆಯಲ್ಲಿ ವಾಸ ಮಾಡಿದ್ದು ನನಗೆ ನೆನಪಾಯಿತು. ಅಲ್ಲಿ ಶ್ರೀಮಂತರು ಬಡವರು ಏನು ವ್ಯತ್ಯಾಸ ಇಲ್ಲ, ಎಲ್ಲರೂ ಕಟ್ಟಿಗೆ ಮನೆಯಲ್ಲೇ ಇರಬೇಕು ಅಂತ ಕಾಣ್ತದೆ. ಸೊ ಹಿಂಗೆ ಗೋಡೆಗೆ ನೀವು ನಾಕ್ ಮಾಡಿದರೆ ಡಬ್ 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 ಶಬ್ದ ಬರೋದು ಯಾಕೆ ಅಂತ ಗೊತ್ತಾ ವಿಚಾರಣೆ ಮಾಡಲಾಗಿ ಅದು ಭೂಕಂಪದ ಜಾಗ ಅದು. ಸೊ ಹೀಗಾಗಿ ಯಾವಾಗಾದರೂ ಕಟ್ಟಡಗಳು ಬೀಳಬಹುದು ಅನ್ನೋ ಕಾರಣಕ್ಕಾಗಿ ಅವರು ಕಟ್ಟಿಗೆ ಮನೆ ಮಾಡಿದರು. ನಾವು ಯಾವಾಗಲೂ ಒಂದು ದೇಶದ ಈ ಥರದ ಪ್ರಾಕೃತಿಕ ಅನಾಹುತಗಳ ಬಗ್ಗೆ ಮಾತಾಡುವಾಗ ಆ ದೇಶದ ಜನರ ಬಗ್ಗೆ ಮಮತೆ ಮತ್ತು ಪ್ರೀತಿ ವಿಶ್ವಾಸ ಇಟ್ಕೊಂಡೇ ಮಾಡಬೇಕು. ಯಾಕಂದರೆ ಅಲ್ಲಿನ ಆಳುವ ವರ್ಗ ಮತ್ತು ಅದು ಮಾಡುವ ಯುದ್ಧಗಳು ಬೇರೆ, ಅಲ್ಲಿನ ಜನ ಬೇರೆ. ಸ್ನೇಹಿತರೆ, ಅಮೆರಿಕದ ಕ್ಯಾಲಿಫೋರ್ನಿಯಾ ರಾಜ್ಯದಲ್ಲಿ ಬಾಲಿವುಡ್ ಏನು ಒಂದು ಜಗತ್ತಿನ ಸಿನಿಮಾ ತಯಾರು ಮಾಡುವಂತಹ ಒಂದು ದೊಡ್ಡ ನಗರ ಇದೆ, ಲಾಸ್ ಏಂಜಲೀಸ್. ಆ ಭಾಗದಲ್ಲಿ ತುಂಬ ಕಾಡು ಸುಟ್ಟೋಯ್ತು, ಕಾಡು ಪ್ರಾಣಿಗಳು ಸುಟ್ಟೋದು ಮತ್ತು ಮನೆಗಳು ಸುಟ್ಟೋದು, ಸಾವಿರಾರು ಮನೆಗಳು ಸುಟ್ಟೋದು, ಕಾಡ್ಗಿಚ್ಚು. ನಮ್ಮಲ್ಲಿ ಕೂಡ ಬೇಸಿಗೆನಲ್ಲಿ ಕಾಡ್ಗಿಚ್ಚು ಬರ್ತದೆ. ಸಣ್ಣ ಬೆಟ್ಟಗಳಿಗೆ ನಮ್ಮ ರೈತರೇ ಹುಲ್ಲು ಚೆನ್ನಾಗಿ ಬೆಳೀಲಿ ಅಂತ ಪಶು ಪಶುಗಾಹಿಗಳು ಬೆಂಕಿ ಹಾಕ್ತಾರೆ, ನಾವು ಆರಿಸ್ತೀವಿ. ಬಟ್ ಅಮೆರಿಕದ ಕಾಡ್ಗಿಚ್ಚು ಹಾಗಲ್ಲ. ಯಾಕಂದರೆ ಆ ಇಡೀ ಕ್ಯಾಲಿಫೋರ್ನಿಯಾ ಒಂದು ಸಮುದ್ರದ ಪಕ್ಕದಲ್ಲಿರೋದ್ರಿಂದ ಸಮುದ್ರದಲ್ಲಿ ಬರೋ ಬಿರುಗಾಳಿ ಈ ಕಾಡ್ಗಿಚ್ಚಿನ ಕಿಡಿಗಳನ್ನು ಎಲ್ಲ ಕಡೆ ಪ್ರಸಾರ ಮಾಡಿಬಿಡುತ್ತೆ. ಸೊ ಬಿರುಗಾಳಿ ಇರೋದ್ರಿಂದ ನೀವು ತಡೆಯೋಕ್ಕೆ ಆಗಲ್ಲ. ಅಮೆರಿಕ ಎಷ್ಟೊಂದು ಶ್ರೀಮಂತ ದೇಶ ಮತ್ತು ಬೆಂಕಿ ಆರಿಸೋಕ್ಕೆ ಬೇಕಾದ ವೈಜ್ಞಾನಿಕ ವ್ಯವಸ್ಥೆ ಎಲ್ಲ ಇದ್ದರೂ ಯಾಕೆ ಅಸಹಾಯಕ ಆಗುತ್ತೆ ಅಂದರೆ, ನಿಸರ್ಗ ಈ ಇಡೀ ಕಾಡ್ಗಿಚ್ಚನ್ನು ಇಡೀ ಕ್ಯಾಲಿಫೋರ್ನಿಯಾದ ಬೇರೆ ಬೇರೆ ಕಾಡುಗಳಿಗೆ ಹರಡಿಬಿಡುತ್ತೆ. ಹೀಗಾಗಿ ಅದು ಮನುಷ್ಯರು ತಡೀಲಿಕ್ಕೆ ಆಗದಿರೋಷ್ಟು ದೊಡ್ಡ ಕಾಡ್ಗಿಚ್ಚಾಗಿ. ನಾನು ಅಮೆರಿಕಕ್ಕೆ ನಾನು ಬಾನು ಹೋದಾಗ ಅದು ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ಕೆಲಸಕ್ಕಾಗಿ ನಾವು ಹೋಗಿದ್ವಿ. ಸ್ವಲ್ಪ ಕಾಲ ಅಲ್ಲಿದ್ವಿ. ಪಾಲೋ ಆಲ್ಟೋ ಎಂಬ ಒಂದು ಪುಟ್ಟ ನಗರದಲ್ಲಿ ನಾವು ಇದ್ವಿ. ಅಲ್ಲಿಂದ ನಮ್ಮ ವಿಶ್ವವಿದ್ಯಾಲಯಕ್ಕೆ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ದೂರ. ನಾನು ದಿನ ನಡ್ಕೊಂಡು ಹೋಗ್ತಿದ್ದೆ. ಯಾಕಂದರೆ ಅಷ್ಟು ಸುಂದರವಾದ ಕಾಡು ಆ ಕ್ಯಾಲಿಫೋರ್ನಿಯಾ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ ಬೆಳೆಸಿದ್ರು. ನಾವೊಂದು ಮನೆಯನ್ನು ಹಿಡಿದಿದ್ವಿ ಪಾಲೋ ಆಲ್ಟೋ ನಗರದಲ್ಲಿ. ಪಾಲೋ ಆಲ್ಟೋ ಅಂದರೆ ಒಂದು ಸ್ಪ್ಯಾನಿಷ್ ಶಬ್ದ ಅದು, ಎರಡು ದೊಡ್ಡ ಮರ ಅಂತ. ನಮ್ಮ ಮನೆ, ನಾವೇನು ಬಾಡಿಗೆ ಮನೆ ಹಿಡಿದಿದ್ವಿ, ಅದು ಚೀನಿ ಚೀನಿಯರು, ಅದರ ಒಡತಿ ಚೀನಿ ಹೆಣ್ಮಗಳು. ಯಾಕಂದರೆ ಭಾಳ ಹಿಂದೆ ಚೀನಾದವರು ಕ್ಯಾಲಿಫೋರ್ನಿಯಾಕ್ಕೆ ಹೋಗಿದ್ದರು. ನೀವು ಜಗತ್ತಿನ ಭೂಪಟ ನೋಡಿದರೆ ಚೀನಾ ಮತ್ತು ಜಪಾನ್ಗೆ ಅತ್ಯಂತ ಹೆಚ್ಚು ಹತ್ತಿರದಲ್ಲಿರುವ, ನೇರವಾದ ನೀರಿನ ಹಾದಿಯಲ್ಲಿರುವ ಅಮೆರಿಕದ ಭಾಗ ಅಂತಂದರೆ ಕ್ಯಾಲಿಫೋರ್ನಿಯಾ. ಅದ್ರ ವಿರುದ್ಧ ದಿಕ್ಕಲ್ಲಿ ನ್ಯೂಯಾರ್ಕ್ ಮತ್ತು ವಾಷಿಂಗ್ಟನ್ಗಳಿವೆ. ಸೊ ಹೀಗಾಗಿ ಸಹಜವಾಗಿ ಚೈನಿಯರು, ಜಪಾನಿಯರು ಸಮುದ್ರ ದಾಟಿ ಲಾಸ್ ಏಂಜಲೀಸ್ಗೆ ಹೋಗಿದ್ದಾರೆ, ಸ್ಯಾನ್ ಫ್ರಾನ್ಸಿಸ್ಕೋ ಹೋಗಿದ್ದಾರೆ, ಕ್ಯಾಲಿಫೋರ್ನಿಯಾಕ್ಕೆ ಹೋಗಿದ್ದಾರೆ. ಹೀಗಾಗಿ ಅಲ್ಲಿ ಚೀನಿ ನಗರಗಳೇ ಇವೆ. ಸೊ ನಮ್ಮ ಮನೆ ಒಡತಿ ಚೀನಿ. ನಮ್ಗೆ ಮೊದಲನೇದು ಆಶ್ಚರ್ಯ ಆಗಿದ್ದು ಮನೆ ಪ್ರವೇಶ ಮಾಡಿದ ಮೇಲೆ, ಅದೊಂದು ಕಟ್ಟಿಗೆಯ ಮನೆ, ಮರದ ಹಲಗೆಗಳಿಂದ ಮಾಡಿದ ಮನೆ. ಪಾಲೋ ಆಲ್ಟೋ ತುಂಬ ಸುಂದರವಾದ ನಗರ. ಪ್ರತಿ ಮನೆ ಮುಂದೆ ಅಷ್ಟು ಸುಂದರವಾದ ಹೂವುಗಳು, ಉದ್ಯಾನಗಳು ನಮ್ಮನೆ ಮುಂದೆ ಕೂಡ ಇತ್ತು. ಆದರೆ ಯಾರ ಮನೆಯೂ ಕಲ್ಲು ಮಣ್ಣುಗಳಿಂದ ಕಟ್ಟಿರಲಿಲ್ಲ, ಇಟ್ಟಿಗೆಗಳಿಂದ. ಸಾಮಾನ್ಯವಾಗಿ ಎಲ್ಲ ಕಟ್ಟಿಗೆಯಿಂದ ಕಟ್ಟಿದ್ರು. ಸೊ ಹಿಂಗೆ ಗೋಡೆಗೆ ನೀವು ನಾಕ್ ಮಾಡಿದರೆ ಡಬ್ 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 ಶಬ್ದ ಬರೋದು. ಯಾಕೆ ಅಂತ ಗೊತ್ತಾ ವಿಚಾರಣೆ ಮಾಡಲಾಗಿ ಅದು ಭೂಕಂಪದ ಜಾಗ ಅದು. ಸೊ ಹೀಗಾಗಿ ಯಾವಾಗಾದರೂ ಕಟ್ಟಡಗಳು ಬೀಳಬಹುದು ಅನ್ನೋ ಕಾರಣಕ್ಕಾಗಿ ಅವರು ಕಟ್ಟಿಗೆ ಮನೆ ಮಾಡಿದರು. ಲಾಸ್ ಏಂಜಲೀಸಲ್ಲಿ ಅಗ್ನಿ ಆಹು ಅನಾಹುತಕ್ಕೆ ಒಳಗಾಗಿದ್ದು ಯಾಕೆ ಆ ಪರಿಣಾಮ ಭಾಳ ಘೋರವಾಗಿತ್ತು ಅಂದರೆ ಕಟ್ಟಿಗೆ ಮನೆಗಳವೆಲ್ಲ. ಸೊ ಕಾಡು, ಕಾಡಿನಲ್ಲಿ ಬೆಳೆಯುವ ಹುಲ್ಲು ಒಣಗುತ್ತೆ ಮತ್ತು ಬೆಂಕಿ ಹಿಡಿಯುತ್ತೆ. ಆದರೆ ಮನೆಗಳಿಗೆ ಬ್ಯಾಕ್ ಬೆಂಕಿ ಹಿಡಿಯುತ್ತೆ ಅಂದರೆ ಎಲ್ಲ ಕಟ್ಟಿಗೆ ಮನೆ, ಏನೂ ಉಳಿಯೋದಿಲ್ಲ. ನನಗೆ ಆ ಬೆಂಕಿ ಬಿದ್ದ ಮೇಲೆ ನಾವು ಕಟ್ಟಿಗೆ ಮನೆಯಲ್ಲಿ ವಾಸ ಮಾಡಿದ್ದು ನನಗೆ ನೆನಪಾಯಿತು. ಸೊ ನಾವು ಇದ್ದ ಬಟ್ ಅಲ್ಲಿ ಶ್ರೀಮಂತರು ಬಡವರು ಏನು ವ್ಯತ್ಯಾಸ ಇಲ್ಲ, ಎಲ್ಲರೂ ಕಟ್ಟಿಗೆ ಮನೆಯಲ್ಲೇ ಇರಬೇಕು ಅಂತ ಕಾಣ್ತದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ Nandini ice creams.
San Francisco ನಗರದಲ್ಲಿ ಹಳೆಯ ಕೆಲವು ಐತಿಹಾಸಿಕ ಕಟ್ಟಡಗಳಿದ್ದು ಅವೆಲ್ಲ ಬಿರುಕು ಬಿಟ್ಟಿದ್ವು, ಯಾಕಂದರೆ ಭೂಕಂಪ ಇರೋದ್ರಿಂದ. ಸೊ ಒಂದು ಪ್ರದೇಶದಲ್ಲಿ ನೀವು ಎಷ್ಟೇ ಒಂದು ದೇಶ ಶ್ರೀಮಂತ ಆಗಿರಲಿ, ಎಷ್ಟೇ ಅಭಿವೃದ್ಧಿ ಆಗಿರಲಿ, ಮುಂದುವರಿಲಿ, ಆ ನಿಸರ್ಗದ ಹಂಗಿನಲ್ಲೇ ಬದುಕಬೇಕು. ನಾನು ಶ್ರೀಮಂತ ಅಂಥೇಳಿ ಭಾಳ ಏನೋ ಮಾಡೋಕ್ಕಾಗಲ್ಲ, ಅಲ್ಲಿ ಕಟ್ಟಿಗೆ ಮನೆಯಲ್ಲೇ ಇರಬೇಕು ಅನ್ನೋ. ಸೊ ಆ ಆ ಅಗ್ನಿ ಅನಾಹುತಕ್ಕೆ ಆ ಕಟ್ಟಿಗೆ ಮನೆಗಳು ಕೂಡ ಕಾರಣ ಆಗಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಜಗತ್ತಿನ ಒಂದು ದೊಡ್ಡ ಬಲಿಷ್ಠ ದೇಶ ತನ್ನ ಯುದ್ಧಗಳಿಂದ ಬೇರೆ ಬೇರೆ ದೇಶದ ಜನರನ್ನು ಮನೆರಹಿತರನ್ನಾಗಿ ಅವ್ರ ಸಂಸಾರಗಳೆಲ್ಲ ಛಿದ್ರ ಮಾಡುವ ಹಾಗೆ ಯುದ್ಧಗಳನ್ನು ಮಾಡಿದೆ ಅದು. ಅದಕ್ಕೆ ಪ್ರಕೃತಿ ಶಿಕ್ಷೆ ಕೊಡೋ ಹಾಗೆ ಅಲ್ಲಿ ಕಾಡ್ಗಿಚ್ಚಿದೆ. ನಾವು ಯಾವಾಗಲೂ ಒಂದು ದೇಶದ ಈ ಥರದ ಪ್ರಾಕೃತಿಕ ಅನಾಹುತಗಳ ಬಗ್ಗೆ ಮಾತಾಡುವಾಗ ಆ ದೇಶದ ಜನರ ಬಗ್ಗೆ ಮಮತೆ ಮತ್ತು ಪ್ರೀತಿ, ವಿಶ್ವಾಸ ಇಟ್ಕೊಂಡೇ ಮಾಡಬೇಕು. ಯಾಕಂದರೆ ಅಲ್ಲಿನ ಆಳುವ ವರ್ಗ ಮತ್ತು ಅದು ಮಾಡುವ ಯುದ್ಧಗಳು ಬೇರೆ, ಅಲ್ಲಿನ ಜನ ಬೇರೆ. ಸೊ ನನಗೆ ಅಮೆರಿಕ ಲಾಸ್ ಏಂಜಲೀಸ್ನಲ್ಲಿ ಅಥವಾ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಅಲ್ಲೆಲ್ಲ ಈ ಬೆಂಕಿ ಅನಾಹುತಗಳು ಆಗುವಾಗ ಅಲ್ಲಿ ಏನು ಜನ ಬೀದಿಗೆ ಬೀಳ್ತಾರೆ, ಆ ದೃಶ್ಯ ನೆನಪಿಗಾಗುತ್ತೆ. ಆದರೆ ಇನ್ನೊಂದು ವ್ಯಂಗ್ಯ ಏನು ಅಂತಂದರೆ, ಅಮೆರಿಕದ ಬೀದಿಗಳಲ್ಲಿ ತುಂಬ ಜನ ಶಾಂತಿ ಕಾಲದಲ್ಲೂ ಬೀದಿಲಿ ಬಿದ್ದಿದ್ದಾರೆ. ಅವ್ರು ಯಾರು ಅಂತಂದರೆ ಬ್ಲ್ಯಾಕ್ಸ್. ನಾನು ಅಲ್ಲಿದ್ದ ದಿನಗಳಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ, ಈವನ್ ನಾವಿದ್ದ ನಗರದಲ್ಲಿ ಕೂಡ ರಾತ್ರಿ ಆದ ಕೂಡಲೇ ಆ ಮಹಾ ಚಳಿಯಲ್ಲಿ ಬೀದಿನಲ್ಲಿ ಜನ ಮಲಗೋರು. ಅವರೆಲ್ಲರೂ ಕೂಡ ಬ್ಲ್ಯಾಕ್ಸ್ ಆಗಿದ್ದರು. ಯಾವ ನಿಸರ್ಗದ ವಿಕೋಪಕ್ಕೆ ಒಳಗಾಗಿ ಬಿಳಿಯ ಜನ ಮನೆ ಕಳ್ಕೊಂಡ್ರೋ ಅದೇ ದೇಶದಲ್ಲಿ ಸಂಪತ್ತಿನ ಸಮಾನ ಹಂಚಿಕೆ ಆಗದೆ ಕೂಡ ಜನ ಬೀದಿಗೆ ಬಿದ್ದಿದ್ದಾರೆ, ಬೇಘರಾಗಿದ್ದಾರೆ. ಆ ಒಂದು ಸಂವೇದನೆ ಅಮೆರಿಕದ ಆಳುವ ವರ್ಗಕ್ಕೆ ಇದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ. ಅಲ್ಲಿ ತುಂಬ ಜನ ಮೆಕ್ಸಿಕನ್ಸ್ ಮತ್ತು ಬ್ಲ್ಯಾಕ್ಸ್ ಮನೆ ಇಲ್ಲದೆ ಇದ್ದಾರೆ ಅಂತ. ಆದರೆ ಬಹಳ ದುಃಖ ಏನು ಅಂದರೆ, ಆ ಅತ್ಯಂತ ಸುಂದರವಾದ ಆ ಕಾಡು ಸುಟ್ಟೋಗಿದ್ದು ಮತ್ತು ಅಲ್ಲಿನ ಪ್ರಾಣಿಗಳು, ಅಲ್ಲಿನ ಕೀಟಗಳು, ಅಲ್ಲಿನ ಸಣ್ಣ ಪುಟ್ಟ ಜೀವಿಗಳು ಕೂಡ ಸುಟ್ಟೋಗಿದ್ದು. ಬಹಳ ಚೆನ್ನಾಗಿ ತಮ್ಮ ಕಾಡನ್ನು ಅವರು ರಕ್ಷಣೆ ಮಾಡಿಕೊಂಡಿದ್ದಾರೆ. ಆದರೆ ನಿಸರ್ಗದ ವಿಕೋಪದಿಂದ ಮನೆಗಳು ಸುಟ್ಟೋದವು. ಆದರೆ ಅದೇ ಟೈಮಿಗೆ ನನಗೆ ನೆನಪಾಗೋದು ಬೀದಿಗೆ ಬಿದ್ದ ಅಲ್ಲಿನ ಮೆಕ್ಸಿಕನ್ಸ್, ಬೀದಿಗೆ ಬಿದ್ದಿರುವ ಬ್ಲ್ಯಾಕ್ಸ್. ಇನ್ನೂ ಒಂದು ಚರಿತ್ರೆ ನೆನಪಾಗುತ್ತೆ. ಅದೇನು ಅಂತಂದರೆ, ಈ ಬಿಳಿಯರು, ಯುರೋಪಿನಿಂದ ಬಂದ ಬಿಳಿಯರು ಆ ದೇಶನ ವಶಪಡಿಸ್ಕೊಂಡಿದ್ದು ಯಾರಿಂದ? ಅಲ್ಲಿನ ಮೂಲ ನಿವಾಸಿಗಳಾದ ನೇಟಿವ್ ಇಂಡಿಯನ್ಸ್ನಿಂದ. ಅದನ್ನು ರೆಡ್ ಇಂಡಿಯನ್ಸ್ ಅಂತ ಕರೀತಾರೆ. ರೆಡ್ ಇಂಡಿಯನ್ಸ್ ಅಂತ ಕರೆಯೋಕ್ಕೆ ಇಚ್ಛೆ ಪಡೋದಿಲ್ಲ ಅವರು. ನೇಟಿವ್ ಇಂಡಿಯನ್ಸ್, ನಾವು ಮೂಲ ನಿವಾಸಿಗಳು, ನೀವು ಹೊರಗಿಂದ ಬಂದವರು, ಆದರೆ ನಮ್ಮ ಮನೆಗಳನ್ನು ನೀವು ಛಿದ್ರ ಮಾಡಿಬಿಟ್ರಿ, ನಮ್ಮ ಭೂಮಿಗಳನ್ನು ಕೊಂಡ್ಕೊಂಡ್ರಿ ಅಂತ ಆ ನೋವು ಈಗಲೂ ಅಲ್ಲಿನ ನೇಟಿವ್ ಇಂಡಿಯನ್ಸ್ಗೆ ಇದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅದರಿಂದ ಈಗ ಬೆಂಕಿಗೆ ಇವ್ರ ಮನೆ ಕಳ್ಕೊಂಡಿರೋ ಈ ಶ್ರೀಮಂತರು, ಅತಿ ಶ್ರೀಮಂತರು ಕಳ್ಕೊಂಡಿರೋದು ಲಾಸ್ ಏಂಜಲೀಸ್ನಲ್ಲಿ ಸಿನಿಮಾದಲ್ಲಿ ದುಡಿದು ದುಡ್ಡು. ಆದರೆ ಆ ದೇಶ ಈಗಾಗಲೇ ವರ್ತಮಾನದಲ್ಲೇ ತನ್ನ ಕಪ್ಪು ಜನರಿಗೆ ಮನೆಗಳನ್ನು ಕೊಟ್ಟಿಲ್ಲ ಮತ್ತು ಬೀದಿಗೆ ಹಾಕಿದೆ ಅನ್ನೋ ವ್ಯಂಗ್ಯವನ್ನು ಆ ಬೆಂಕಿ ಅನಾಹುತ ಕಾಣಿಸ್ತು. ಮತ್ತು ಅದಕ್ಕಿಂತ ಮುಂಚೆ ಈ ದೇಶ ವಶಪಡಿಸ್ಕೊಂಡು ಅಲ್ಲಿನ ನೇಟಿವ್ ಇಂಡಿಯನ್ಸನ್ನು ಕೂಡ ನಾಶನೇ ಮಾಡಿಬಿಟ್ರು. ಮನೆಯಿಂದ ಆಚೆ ಹಾಕೋದಲ್ಲ, ಅವ್ರನ್ನ ಕ್ರೂರವಾಗಿ ಹತ್ಯೆ ಮಾಡಿದರು. ಹೀಗಾಗಿ ಒಂದು ದೇಶದ ಯಾವುದೇ ಪ್ರಾಕೃತಿಕ ವಿಪೋ ವಿಕೋಪದ ದುರಂತ ನಮ್ಗೆ ಅನೇಕ ಸಲ ಇತಿಹಾಸಕ್ಕೆ ಹೋಗಿ ಅದರ ದುರಂತ, ಅದು ಮಾಡಿದ ದುರಂತಗಳನ್ನು ನೆನಪಂಗೆ ಮಾಡುತ್ತೆ ಮತ್ತು ವರ್ತಮಾನದಲ್ಲಿ ಅದು ಮಾಡ್ತಿರೋ ದುರಂತಗಳನ್ನು ನಮಗೆ ನೆನಪು ಮಾಡೋಕ್ಕೆ ಕಾರಣ ಆಗುತ್ತೆ. ಯಾಕಂದರೆ ಅಮೆರಿಕ ಮಾಡಿದ ಎಷ್ಟೊಂದು ಯುದ್ಧಗಳು ಜಗತ್ತಿನ ಜನರನ್ನು ಮನೆ ರಹಿತರನ್ನಾಗಿ ಮಾಡಿವೆ ಅನ್ನೋದು ಕೂಡ ನಮಗೆ ನೆನಪಿಗೆ ಬರುತ್ತೆ. ಈ ಯಾವುದೇ ಕಾರಣಕ್ಕೆ ಯಾವುದೇ ಒಂದು ದೇಶದ ಪ್ರಾಕೃತಿಕ ಅನಾಹುತಗಳನ್ನು ನಾವು ಸಮ್ ಸೆಲೆಬ್ರೇಟ್ ಮಾಡಬಾರ್ದು, ಯಾಕಂದರೆ ಅಲ್ಲಿ ಅಲ್ಲಿ ಮನುಷ್ಯರು ದುಃಖಿತರಾಗಿದ್ದಾರೆ. ಯಾಕಂದರೆ ಅನೇಕರು ಅಮೆರಿಕದ ಮೇಲೆ ಕೋಪ ಇರೋರು ಆ ಬೆಂಕಿಯನ್ನು ಒಂಥರ ಸಮರ್ಥನೆ ಮಾತಾಡೋಂಗೆ ಮಾಡಿದರು. ಇಲ್ಲ ಇಲ್ಲ, ಜನ ಸತ್ತಿದ್ದಾರೆ, ಪ್ರಾಣಿಗಳು, ಪಕ್ಷಿಗಳು, ಕಾಡು ಹೋಗಿದೆ. ಆಳುವ ವರ್ಗದ ಬಗ್ಗೆ ನಮ್ಮ ಆಗ್ರಹ, ಆಕ್ರೋಶ ಬೇರೆ, ಕಷ್ಟಪಡುವ ಜನರ ಬಗ್ಗೆ ನಮ್ಮ ಅನುಭೂತಿ, ಸಹಾನುಭೂತಿ ಅಲ್ಲ, ಅನುಭೂತಿ, ಮೈತ್ರಿ ಎರಡೂ ಬೇರೆ. ಸೊ ನನಗೆ ನಾನು ನಾನು ನಾವು ವಾಸ ನಾನು ಮತ್ತು ಬಾನು ವಾಸ ಮಾಡಿದ ಕಟ್ಟಿಗೆ ಮನೆಗಳು ನೆನಪಾದಾಗ ಇಡೀ ಅಮೆರಿಕದ ಚರಿತ್ರೆ, ಮನೆ ಕಟ್ಟಿಕೊಂಡ ಮತ್ತು ಮನೆಯನ್ನು ಕಳೆದುಕೊಂಡ ಚರಿತ್ರೆ ಕೂಡ ನನಗೆ ಒಟ್ಟಿಗೆ ನೆನಪಾಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.